ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ, ನಮ್ಮಲ್ಲಿಲ್ಲ ಹಿಂದೂ ರಕ್ತ, ನಮ್ಮಲ್ಲಿರೋದು ಮಾನವ ರಕ್ತ. ಟಿಪ್ಪು ಯಾರು? ಮುಸಲ್ಮಾನ. ಯಾವ ಧರ್ಮ ಅವ್ರಿಗೆ ಬೇಕಾಗಿರುತ್ತೋ, ಯಾವ ನಂಬಿಕೆ ಇರುತ್ತೋ ಅವ್ರದ್ದು ಅದು. ಬ್ರಿಟಿಷ್ನವರು ವಿರೋಧ ಹೋರಾಟ ಮಾಡಿಲ್ಲ, ಯುದ್ಧ ಕೂಡ ಮಾಡಿಲ್ಲ. ಸಾರೆ ಜಹಾನ್ ಸೆ ಅಚ್ಚಾ ಈ ಹಾಡನ್ನು ಬರೆದಿದ್ದು ಯಾರು? ಇದು ರಾಜಕೀಯ ದ್ವೇಷ, ದ್ವೇಷ ರಾಜಕೀಯ ಮಾಡೋದು ನಮ್ಮ ರಾಜಕೀಯ ಅದು ಒಳ್ಳೇದಿಲ್ಲ. ಬಾನು ಮುಷ್ತಾಕ್ ಅಂದ್ರೆ ಏನ್ ತಪ್ಪು ಮಾಡಿದ್ರು? ದೇಶಕ್ಕೆ, ಸ್ಟೇಟ್ಗೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ.
ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರ ಆಯ್ಕೆ, ಉದ್ಘಾಟನೆಗೆ ಈಗ ಅವರನ್ನ ಆಹ್ವಾನ ಮಾಡಿರುವಂತಹ ವಿಚಾರ ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿರಿಯ ವಕೀಲರು ಎಸ್ ಬಾಲನ್ ಅವರು ನಮ್ಮೊಂದಿಗಿದ್ದಾರೆ. ಮಾತನಾಡ್ಸೋಣ ಅವ್ರನ್ನ. ಸರ್, ಈಗ ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಅವ್ರನ್ನ ಆಹ್ವಾನ ಮಾಡಬಾರ್ದಾಗಿತ್ತು ಅನ್ನುವಂತಹ ಒಂದಷ್ಟು ವಾದಗಳನ್ನ ಈಗ ಏನು ಹಿಂದೂ ಕಾರ್ಯಕರ್ತರು ಮಾಡುವಂಥದ್ದು, ಪ್ರಮುಖವಾಗಿ ಬಿಜೆಪಿಯವರು ಕೂಡ ಅದನ್ನ ವಿರೋಧ ಮಾಡ್ತಾ ಇದ್ದಾರೆ. ನಿಮ್ಮ ನಿಲುವೇನು ಅಂತ?
ನೋಡಿ, ಇದನ್ನೇ ಇಸ್ಲಾಮೋಫೋಬಿಯಾ. ನಮ್ಮ ದೇಶದಲ್ಲಿ ಹಿಂದೂ ಧರ್ಮ ಇದೆ, ಕ್ರೈಸ್ತ ಧರ್ಮ ಇದೆ, ಇಸ್ಲಾಮಿಕ್ ಧರ್ಮ ಇದೆ, ಬುದ್ಧಿಸ್ಟ್ ಇದೆ, ಪಾರ್ಸಿ ಇದೆ. ನಮ್ಮ ದೇಶ ಸೆಕ್ಯುಲರ್ ದೇಶ. Article 25, 26, 27 of Constitution of India ಏನು ಹೇಳುತ್ತೆ? ಯಾರಾಗಲೂ ಯಾವ ಧರ್ಮ ಅವ್ರಿಗೆ ಬೇಕಾಗಿರುತ್ತೋ, ಯಾವ ನಂಬಿಕೆ ಇರುತ್ತೋ ಅವ್ರದ್ದು ಅದು. ಅದನ್ನು ಮಾತಾಡ್ಬೋದು, ಪೂಜೆ ಮಾಡ್ಬೋದು, ಪ್ರೇಯರ್ ಮಾಡ್ಬೋದು, ಅದನ್ನೇ ಪ್ರೀಚ್ ಮಾಡ್ಬೋದು. ಇದು ಸಂವಿಧಾನದ ಹಕ್ಕು. ಪ್ರತಿಯೊಬ್ಬರು ಕಾನೂನು ಮುಂದೆ ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲರೂ ಕೂಡ ಸಮಾನತೆ. ನಮ್ಮ ಸಂವಿಧಾನ ಹಂಗೆ ಹೇಳುತ್ತೆ. ಈಗ ಟಿಪ್ಪು ಯಾರು? ಮುಸಲ್ಮಾನ. ಟಿಪ್ಪು ಆಡಳಿತ ಮಾಡಿದ್ದು ಮೈಸೂರು, ಶ್ರೀರಂಗಪಟ್ಟಣ. ಟಿಪ್ಪು ಬ್ರಿಟಿಷ್ನವರ ವಿರೋಧ ಯುದ್ಧ ಮಾಡಿ ಸತ್ತ, ಹುತಾತ್ಮ. ಅವ್ರ ತಂದೆನೋ ಯುದ್ಧ ಮಾಡಿದರು. ರಾಜಶೇಖರ ಅಮ್ಮನಿ ಬ್ರಿಟಿಷ್ ಕಡೆ ನಿಂತರು. ರಾಜಶೇಖರ ಅಮ್ಮನಿ ಯಾರು? ಒಡೆಯರ್ ಫ್ಯಾಮಿಲಿ. ಸೊ ಅವರು ಬ್ರಿಟಿಷ್ನವರು ವಿರೋಧ ಹೋರಾಟ ಮಾಡಿಲ್ಲ, ಯುದ್ಧ ಕೂಡ ಮಾಡಿಲ್ಲ. ಬ್ರಿಟಿಷ್ ಇನ್ವೇಷನ್ ಸಂದರ್ಭದಲ್ಲಿ ತ್ಯಾಗಿಗಳು ಯಾರು, ದ್ರೋಹಿಗಳು ಯಾರು? ಈಗ ಟಿಪ್ಪು ಹೋರಾಟ ಮಾಡಿ ಸತ್ತ. ಅವರ ಮೊಮ್ಮಕ್ಕಳು ಕಲ್ಕಟ್ಟಾದಲ್ಲಿ ರಿಕ್ಷಾ ಓಡಿಸುವ ಕೆಲಸ ಮಾಡ್ತಾಯಿದ್ದಾರೆ. ಒಡೆಯಾರು ಭಾಗವಹಿಸಿಲ್ಲ. ಇದರಲ್ಲಿ ದ್ರೋಹಿಗಳು ಯಾರು, ತ್ಯಾಗಿಗಳು ಯಾರು? ಸುಮಾರು ಸಾರೆ ಜಹಾನ್ ಸೆ ಅಚ್ಚಾ ಈ ಹಾಡನ್ನು ಬರೆದಿದ್ದು ಯಾರು? ಈಗ ಜೈ ಹಿಂದ್ ಅಂತ ಹೇಳ್ತೀವಿ, ಆ ಪದವನ್ನು ಮೊಟ್ಟ ಮೊದಲು ಬಳಸಿದ್ದು ಯಾರು? ಇನ್ಕುಲಾಬ್ ಜಿಂದಾಬಾದ್ ಇದನ್ನು ಬಳಸಿದ್ದು ಯಾರು? ಅಶ್ಫಾಕುಲ್ಲಾ ಖಾನ್ ಯಾರು? ಉರಿ ಶಿಕ್ಷೆದಲ್ಲಿ ಸತ್ತ.
ಈಗ ಮುಸಲ್ಮಾನರು ಅಂದರೆ ಅವರು ಈ ದೇಶದಲ್ಲಿರೋರು ಆ ಧರ್ಮಕ್ಕೆ ಹೋದ್ರು, ಅದು ಅವರವ್ರ ಇಷ್ಟ. ಇದು ರಾಜಕೀಯ ದ್ವೇಷ, ದ್ವೇಷ ರಾಜಕೀಯ, ಅದು ಒಳ್ಳೇದಲ್ಲ. ಹಿಟ್ಲರ್ ಮಾಡ್ದ, ಮುಸೋಲಿನಿ ಮಾಡ್ದ. ಹಿಟ್ಲರು ಮುಸೋಲಿನಿನ ನಾವು ಏನು ಹೇಳ್ತೀವಿ? ಫ್ಯಾಸಿಸ್ಟ್ ಅಂತೀವಿ, ಮಾನವ ವಿರೋಧಿ ಅಂತೀವಿ. ನಮ್ಮ ದೇಶ ಪ್ರಜಾಪ್ರಭುತ್ವ, ಇದು ಧರ್ಮದ ದೇಶ ಅಲ್ಲ. ಈಗ ಬಾನು ಮುಸ್ತಾಕ್ ಅವರು ಒಂದು ರೈಟರು, ಒಂದು ಟ್ಯಾಲೆಂಟೆಡ್ ಪರ್ಸನು. ದಸರಾ ಅನ್ನೋದು ಸೆಕ್ಯುಲರ್, ಅದು ಐದರಲ್ಲಿ ಟಿಪ್ಪು ಇದ್ದಾಗಲೂ ದಸರಾ ಫೆಸ್ಟಿವಲ್ ನಡೀತಿತ್ತು. ಇದರಲ್ಲಿ ಈಗ ಒಂದು ಅವಾರ್ಡ್ ಕೊಡ್ತೀರಾ, ಪದ್ಮಭೂಷಣ್, ಪದ್ಮವಿಭೂಷಣ್, ಏನು ಜಾತಿ ನೋಡಿ ಕೊಡ್ತೀರಾ, ಧರ್ಮ ನೋಡಿ ಕೊಡ್ತೀರಾ? ಯಾರ್ಯಾರು ಒಳ್ಳೆ ಸೈಂಟಿಸ್ಟಿಗೆ ಕೊಡ್ತೀರಾ, ಒಳ್ಳೆ ಹ್ಯೂಮನಿಸ್ಟ್ಗೆ ಕೊಡ್ತೀರಾ, ಯಾರ್ಯಾರು ಯಾವ್ಯಾವ ಫೀಲ್ಡಲ್ಲಿ ಅಚೀವ್ ಮಾಡಿದ್ದಾರೆ ಅವ್ರಿಗೆ ಕೊಡ್ತಾರೆ. ಈಗ ಬಾನು ಮುಸ್ತಾಕ್ ಏನು ಬಾಂಗ್ಲಾದೇಶ, ಪಾಕಿಸ್ತಾನ, ಕರ್ನಾಟಕ, ಕನ್ನಡ ಮಹಿಳೆ, ಧರ್ಮ ಇದೇ ಧರ್ಮನೇ ನಾವು ನಂಬಬೇಕು, ಇನ್ನೊಂದು ಧರ್ಮ ನಂಬಾರ್ದು ಏನಾಗಲು ಕಾನೂನಿದೆ. ಇದು ಇಸ್ರೇಲ್ ಅಲ್ಲ, ಇದು ಇಡಿಯಮಿನ್ ದೇಶನೂ ಅಲ್ಲ, ಇದು ಮಿಡ್ಲ್ ಈಸ್ಟೂ ಅಲ್ಲ. ಪಾಕಿಸ್ತಾನನ ರೋಗ್ ಸ್ಟೇಟ್ ಅಂತೀವಿ. ಪಾಕಿಸ್ತಾನ ಮಾನವ ವಿರೋಧಿ ಅಂತ ಕೂಡ ಹೇಳ್ತೀವಿ. ಇಂಡಿಯಾನ ಪ್ರಜಾಪ್ರಭುತ್ವ ಅಂತೀವಿ. ಎಲ್ಲರಿಗೂ ಸಮಪಾಲು ಸಮ ಹಕ್ಕು ಅಂತ ಹೇಳ್ತೀವಿ. ನಮ್ಮ ಕಾನ್ಸ್ಟಿಟ್ಯೂಷನ್ ಹಂಗೆ ಇದೆ. ಆದ್ದರಿಂದ ದ್ವೇಷ ರಾಜಕೀಯ ಮಾಡೋದು ನಮ್ಮ ರಾಜ್ಯಕ್ಕೆ ಅದು ಒಳ್ಳೆಯದಿಲ್ಲ, ನಮ್ಮ ದೇಶಕ್ಕೆ ಒಳ್ಳೆಯದಿಲ್ಲ. ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಹೆಸರು ಕಡಿಮೆ ಆಗುತ್ತೆ. ನಾವು ಒಂದು ಪ್ರಜಾಪ್ರಭುತ್ವ. ಇಲ್ಲಿ ಈಗ ನೀವು ಕೂತಿದ್ದೀರ, ನಿಮ್ಮಲ್ಲಿರೋ ಬ್ಲಡ್ ಏನು, ನನ್ನಲ್ಲಿರೋ ಬ್ಲಡ್ ಏನು? ಮುಸ್ಲಿಂ ರಕ್ತ ಅಂದು ಏನಾಗಲಿಲ್ಲ, ಟೆಸ್ಟ್ ಮಾಡೋಣ DNA. Hindu ರಕ್ತ ಅಂದಿದ, ಬ್ರಾಹ್ಮಣ ರಕ್ತ ಅಂದಿದ, A group, A positive, B positive, O group, O positive, O negative, ಇಷ್ಟನೇ ಇರೋದು. ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ, ನಮ್ಮಲ್ಲಿಲ್ಲ ಹಿಂದೂ ರಕ್ತ, ನಮ್ಮಲ್ಲಿರೋದು ಮಾನವ ರಕ್ತ. ಆಯಮ್ಮನ ನಂಬಿಕೆ, ಅದು ನಂಬಿಕೆ ಇಡಬಾರ್ದಂದು ಏನಾಗ್ಲದ? ಆಯಮ್ಮ ಒಂದು ಫೇಯ್ತು. ಬಾನು ಮುಷ್ತಾಕ್ ಅಂದರೆ ಏನು ತಪ್ಪು ಮಾಡಿದರು? ದೇಶಕ್ಕೆ, ಸ್ಟೇಟ್ಗೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾಳೆ. ಅವ್ರನ್ನ ಕರಿಬೇಡ ಅನ್ನೋದು ಅದು ಫ್ಯಾಸಿಸ್ಟ್ ರಾಜಕೀಯ, ಫ್ಯಾಸಿಸ್ಟ್ ಅದು. ಅದು ಪ್ರಜಾಪ್ರಭುತ್ವ ರಾಜಕೀಯ ಅಲ್ಲ, ಅದು ದ್ವೇಷ ರಾಜಕೀಯ. ಆ ಥರ ಯಾರು ಹೇಳ್ತಾರೆ ಅವ್ರ ಮೇಲೆ 196 BNS ಪ್ರಕಾರ ಮೊಕದ್ದಮೆ ರಿಜಿಸ್ಟರ್ ಮಾಡಬೇಕು. ಇದು ಷಡ್ಯಂತ್ರ, ಇದು ಪಿತೂರಿ, ಇದು ದೇಶದ್ರೋಹ.
ಓಕೆ, prathap simha ಅವರು ಕೂಡ ಈಗ ಕೋರ್ಟ್ನ ಮೆಟ್ಟಿಲೇರಿದ್ದಾರೆ. ಅಂದ್ರೆ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರಬಾರ್ದು, ಚಾಲನೆ ಕೊಡಬಾರ್ದು ಅನ್ನೋದನ್ನು ಕೂಡ ಈಗ ಕೋರ್ಟಿಗೂ ಕೂಡ ಹೋಗಿರುವಂಥದ್ದು.
ಹೋಗಿದ್ದಾರೆ ನೋಡಿ, ಯಾಕೆ ಬರಬಾರ್ದು? ಅಯ್ಯಮ್ಮ ಮಾಡಿದ ತಪ್ಪೇನು? ಬಾನು ಮುಷ್ತಾಕ್ ಅನ್ನೋದು ಒಂದು ಧರ್ಮದ ಹೆಸರು ಅಷ್ಟೇ. ಅವರು ಒಂದು ಧರ್ಮಕ್ಕೆ ಸೇರಿರೋರು, ಅದು ಪ್ರೈವೇಟ್. ಅದು ಒಂದೇ ಕಾರಣಕ್ಕೆ ಬರಬಾರ್ದಂದ್ರೆ ಏನರ್ಥ? ಹಾಗಂದರೆ ರಿಯಲ್ ಎಸ್ಟೇಟ್ ಮಾಫಿಯಾಗ್ಲು ಕೊಡಬೇಕಾ? ಲೂಟಿ ಮಾಡೋವನು ಲೂಟಿಗಾರ ಅವನು ಕೊಡಬೇಕಾ? ಧರ್ಮ ಅಲ್ಲ, ಅವ್ರು ಏನು ಸೇವೆ ಮಾಡಿದ್ದಾರೆ ಅದು. ಆ ಥರ ಅವ್ರ ರಾಜಕೀಯ ಹಂಗಿದೆ, ದ್ವೇಷ ರಾಜಕೀಯ ಇದೆ, ಅದು ಜನರು ಅರ್ಥ ಮಾಡ್ಕೋಬೇಕಾಗತ್ತೆ.
Yes sir, okay, thank you. ಇದಿಷ್ಟು ಹಿರಿಯ ವಕೀಲರಾದಂತಹ ಎಸ್ ಬಾಲನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.